ಡಿಪ್ರೆಷನ್, ರಾಜಕೀಯ ಷಡ್ಯಂತ್ರ, ಸುಳ್ಳು ಪ್ರಕರಣ, ನ್ಯಾಯಾಲಯದ ಮೇಲೆ ನಂಬಿಕೆ. ರಾಜ್ಯದ ಮಹಾಜನರಿಗೆ, ತನಿಖಾಧಿಕಾರಿಗಳಿಗೆ, ತಮ್ಮ ಅಜ್ಜನಿಗೆ, ತಮ್ಮ ತಂದೆಗೆ ಮತ್ತು ಕುಮಾರಣ್ಣನವರಿಗೆ ನಿಮ್ಮಿಂದ ಅನ್ಯಾಯಕ್ಕೆ ಒಳಗಾದವರು ಅಂತ ಯಾರ ಯಾವ ಯಾವ ಮಹಿಳೆಯರನ್ನ ಈ ವಿಡಿಯೋಗಳು ಬಟಾಬಯಲು ಮಾಡಿವೆಯೋ ಅವರ ಡಿಪ್ರೆಷನ್ಗೆ ಯಾರು ಉತ್ತರ ಕೊಡ್ತಾರೆ? ಒತ್ತಡ, ಭಯ, ಆಮಿಷ ಇವುಗಳೆಲ್ಲ ಇದ್ದು ಇವೆಲ್ಲ ಐದಾರು ವರ್ಷ ಹಿಂದಿನ ವಿಡಿಯೋಗಳು ಅಂತ ಅವರು ಹೇಳಿದ್ರು. ನಿಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇರುವಂತಹ ಹೆಣ್ಣು ಮಕ್ಕಳಾದ್ರಿಂದ ಅವರಿಗೆ ಈಗ ತಾವು ಬದುಕಲಾರದಂತಹ ಸ್ಥಿತಿ ಉದ್ಭವ ಆಗಿದೆಯಲ್ಲ, ಅದಕ್ಕೆ ಒಬ್ಬ ಜನಪ್ರತಿನಿಧಿಯಾಗಿ ನೀವೇನು ಹೇಳ್ತೀರಿ? ರಾಜಕೀಯ ಷಡ್ಯಂತ್ರಗಳು ರಾಜಕೀಯ ಪಕ್ಷಗಳು ಮಾಡ್ತಾನೆ ಇರ್ತವೆ. ಈ ತರದೊಂದು ಪ್ರಕರಣವನ್ನ ನೀವು ತಟ್ಟೆಯಲ್ಲಿಟ್ಟು ಅವರಿಗೆ ಕೊಟ್ಟಾಗ ಅದನ್ನು ಬಳಸ್ಕೊಳ್ಳದೆ ಕೂತ್ಕೊಳ್ಳೋದಕ್ಕೆ ಯಾರು ಸನ್ಯಾಸಿಗಳಲ್ಲ. ಸುಳ್ಳು ಕೇಸುಗಳು ಅಂತ ನೀವು ಹೇಳ್ತಿದ್ದೀರಿ, ಆದ್ರೆ ಈ ವಿಡಿಯೋಗಳು ಸುಳ್ಳ? ಡಿಪ್ರೆಷನ್, ರಾಜಕೀಯ ಷಡ್ಯಂತ್ರ, ಸುಳ್ಳು ಪ್ರಕರಣ, ನ್ಯಾಯಾಲಯದ ಮೇಲೆ ನಂಬಿಕೆ, ಈ ನಾಲ್ಕು ಪ್ರಮುಖ ಸಂಗತಿಗಳು ನಮಗೆ ಕಾಣೋದು prajwal revanna ಅವರು ಅದು ಯಾವುದೋ ಅಜ್ಞಾತ ಸ್ಥಳದಲ್ಲಿ ಕುಳಿತುಕೊಂಡು ಮಾತನಾಡಿ ಕಳಿಸಿರುವಂತಹ ಒಂದು ವಿಡಿಯೋ ಸಂದೇಶದಲ್ಲಿ. ಈ ಯಾರೋ ಒಬ್ಬ ಆರೋಪಿ ಯಾವುದೋ ದೂರದ ಕಾಣದ ಜಾಗದಲ್ಲಿ ಕೂತುಕೊಂಡು ರಾಜ್ಯದ ಮಹಾಜನರಿಗೆ, ತನಿಖಾಧಿಕಾರಿಗಳಿಗೆ, ತಮ್ಮ ಅಜ್ಜನಿಗೆ, ತಮ್ಮ ತಂದೆಗೆ ಮತ್ತು ಕುಮಾರಣ್ಣನವರಿಗೆ ಕಳಿಸಿರುವಂತಹದ್ದು ಒಂದು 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 ಸಂದೇಶ ಕಳಿಸೋ ಪರಿಪಾಠ ಇದೆಯಲ್ಲ, ಒಂದು ಸಂದೇಶ ಕಳಿಸೋ ರೀತಿ ಇದೆಯಲ್ಲ, ಇದು ಬಹಳ ಆಶ್ಚರ್ಯ ಮೂಡಿಸುತ್ತೆ. First of all, Prajwal Revanna ಅವರಿಂದ ಬಂದಿರುವ ಸಂದೇಶ ಏನು ಅನ್ನೋದನ್ನ ಒಂದ್ಸಲ ನೋಡ್ಬಿಡೋಣ. ಅದು ನೋಡಿದ ನಂತರ ನನ್ನ ತಲೆಯಲ್ಲಿ ಇದನ್ನು ನೋಡಿದ ಮೇಲೆ ನನ್ನ ಮನಸ್ಸಿನಲ್ಲಿ ಏನು ಪ್ರಶ್ನೆಗಳಿದ್ದೀವಿಯೋ ಆ ಪ್ರಶ್ನೆಗಳನ್ನು ಒಂದು ಸ್ವಲ್ಪ ನಿಮ್ಮ ಮುಂದೆ ಇಡ್ತೇನೆ, prajwal revanna ಅವರ ಮುಂದೆನೇ ಇಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನನ್ನ ತಂದೆ ತಾಯಿಗೆ, ತಾತಂಗೆ ಹಾಗೂ ನನ್ನ ಕುಮಾರನಿಗೆ ಮತ್ತು ನಾಡಿನ ಜನತೆಗೆ ಹಾಗೂ ಎಲ್ಲ ನನ್ನ ಕಾರ್ಯಕರ್ತರಿಗೆ ಕ್ಷಮಾಪಣೆ ಕೇಳ್ತಾ, ನಾನು ಫಾರಿನಲ್ಲಿ ಎಲ್ಲಿದ್ದೀನಿ ಅಂತ ಸರಿಯಾಗಿ ಮಾಹಿತಿ ಕೊಡದೇ ಇರೋದಕ್ಕೆ ಇವತ್ತು ಮಾಹಿತಿ ಕೊಡೋದಕ್ಕೆ ಬಂದಿದ್ದೀನಿ. ಏನು ಇಪ್ಪತ್ತಾರನೇ ತಾರೀಕು ಚುನಾವಣೆ ನಡೀತು. ಇಪ್ಪತ್ತಾರನೇ ತಾರೀಕು ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಅವತ್ತು ನನ್ನ ಮೇಲೆ ಯಾವುದೇ ರೀತಿ ಒಂದು ಪ್ರಕರಣ ಆಗಲಿ, ಯಾವುದೇ ಒಂದು ಕೇಸ್ ಆಗಲಿ ಏನೂ ಇರಲಿಲ್ಲ. ಎಸ್ ಐ ಟಿನೂ ಕೂಡ ರಚನೆ ಆಗಿರಲಿಲ್ಲ. ಈ ಇಪ್ಪತ್ತಾರನೇ ತಾರೀಕು ನಾನು ಫಾರಿನ್ಗೆ ಹೋಗೋದಿನ್ ಹೋಗೋದು ಕೂಡ ಇದು ಮುಂಚೆನೇ ಪ್ರೀ ಪ್ಲಾನ್ ಆಗಿತ್ತು. ಹಾಗಾಗಿ ನಾನು ಫಾರಿನ್ಗೆ ಹೊರಟೆ. ಫಾರಿನ್ಗೆ ಹೊರಟಾದ ಮೇಲೆ ಮೂರ್ನಾಲ್ಕು ದಿನದ ನಂತರ ನಾನು ಯೂಟ್ಯೂಬ್ ನೋಡೋವಂಥ ಸಂದರ್ಭದಲ್ಲಿ, ನ್ಯೂಸ್ ಚಾನೆಲ್ ನೋಡೋವಂಥ ಸಂದರ್ಭದಲ್ಲಿ ನನಗೆ ಈ ಮಾಹಿತಿ ದೊರಕುವಂಥ ಕೆಲಸ ಆಯಿತು. ಮಾಹಿತಿ ದೊರಕಿದ ಮೇಲೆ ನಂತರ ಎಸ್ ಐ ಟಿನೂ ಕೂಡ ಏನು ಒಂದು ನೋಟಿಸ್ ಕೊಡುವಂಥ ಕೆಲಸ ಮಾಡ್ತು. ಆ ಎಸ್ ಐ ಟಿ ನೋಟಿಸ್ಗೂ ಕೂಡ ನಾನು ಎಕ್ಸ್ ಖಾತೆ ಮುಖಾಂತರ ಮತ್ತು ನನ್ನ ಲಾಯರ್ ಮುಖಾಂತರ ನಾನು ಏಳು ದಿನ ಸಮಯ ಅವಕಾಶ ಕೇಳಿದ್ದೆ. ಏಳು ದಿನ ಸಮಯ ಅವಕಾಶ ಕೇಳಿದ ಮೇಲೆ ಕೂಡ ಅದು ಮಾರನೇ ದಿನನೇ ಏನು ಕಾಂಗ್ರೆಸ್ಸಿನ ಹಿರಿಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಮತ್ತು ಹಾಗೂ ಎಲ್ಲ ಹಿರಿಯ ನಾಯಕರುಗಳು ಏನು ಓಪನ್ ವೇದಿಕೆಗಳಲ್ಲಿ ಈ ಒಂದು ವಿಚಾರಗಳನ್ನ ಪ್ರಚಾರ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಚರ್ಚೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಒಂದು ರಾಜಕೀಯದ ಪಿತೂರಿ ಮಾಡೋವಂಥ ಕೆಲಸನ ಮಾಡಿದ್ರು. ಇದೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಾನು ಡಿಪ್ರೆಷನ್ಗೆ ಹೋಗುವಂಥ ಕೆಲಸ ಆಯಿತು, ಐಸೋಲೇಷನ್ಗೆ ಹೋಗುವಂಥ ಕೆಲಸ ಮಾಡಿಕೊಂಡೆ. ಹಾಗಾಗಿ ನಾನು ಮೊದಲನೇದಾಗಿ ನಿಮ್ಮೆಲ್ಲರನ್ನೂ ಕ್ಷಮಾಪಣೆ ಕೇಳಿದೆ, ದಯವಿಟ್ಟು ಕ್ಷಮಿಸಿ ಅಂತ ಕೇಳಿದೆ ನಾನು. ಇವ ಅದಾದ ನಂತರ ಹಾಸನಲ್ಲೂ ಕೂಡ ಕೆಲವು ಶಕ್ತಿಗಳು ಎಲ್ಲ ಒಟ್ಟಿಗೆ ಸೇರಿಕೊಂಡು ಇವತ್ತು ನನ್ನ ಮೇಲೆ ರಾಜಕೀಯದ ಒಂದು ಪಿತೂರಿ ಮಾಡುವಂಥ ಕೆಲಸ ಮಾಡೋವಂಥದ್ದು ಇರ್ಬೋದು, ರಾಜಕೀಯವಾಗಿ ನಾನು ಏನು ಬೆಳೀತಾ ಇದ್ದೀನಿ, ನನ್ನ ಕುಗ್ಗಿಸ್ಬೇಕು ಅನ್ನೋ ಒಂದು ರೀತಿಲಿ ಇವತ್ತು ಏನೇನೋ ಒಂದು ಪ್ರಕರಣಗಳಲ್ಲಿ ಅವರು ಎಲ್ಲರೂ ಕೂಡ ಒಂದು ಭಾಗಿಯಾಗುವಂಥ ಕೆಲಸಗಳನ್ನ ಮಾಡಿಕೊಂಡ್ರು. ಹಾಗಾಗಿ ಇವನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಇದ್ದಿದ್ದು ಇನ್ನ ಒಂದು ಆಘಾತ ಆಗುವಂಥ ಕೆಲಸ ಆಗಿ ನಾನೇ ಒಂಚೂರು ದೂರ ಇದ್ದೆ. ಹಾಗಾಗಿ ಯಾರು ಕೂಡ ಇದ್ರ ಬಗ್ಗೆ ತಪ್ಪು ತಿಳಿಯೋದು ಬೇಡ. ನಾನೇ ಖುದ್ದಾಗಿ ಶುಕ್ರವಾರ ಏನು ಮೂವತ್ತೊಂದನೇ ತಾರೀಕು ಹತ್ತು ಗಂಟೆಗೆ ಎಸ್ ಐ ಟಿ ಮುಖಾಂತರ ಎಸ್ ಐ ಟಿ ಮುಂದೆ ಬಂದು ನಾನು ಸಂಪೂರ್ಣ ಈ ಇನ್ವೆಸ್ಟಿಗೇಷನ್ಗೆ ಸಹಕಾರ ಕೊಡೋ ಮುಖಾಂತರ ನಾನು ಇದಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡುವಂಥ ಕೆಲಸನ ಮಾಡ್ತೀನಿ. ಹಾಗೆ ನ್ಯಾಯಾಲಯದ ಮೇಲೆ ನನಗೆ ನಂಬಿಕೆ ಇದೆ. ಖಂಡಿತವಾಗ್ಲೂ ಕೂಡ ನಾನು ಈ ಒಂದು ಏನು ಸುಳ್ಳಿನ ಪ್ರಕರಣಗಳಿದಾವೆ, ಈ ಸುಳ್ಳು ಪ್ರಕರಣದ ಸುಳ್ಳು ಪ್ರಕರಣದಿಂದ ಆಚೆ ಬರುವಂಥ ಕೆಲಸನ ನ್ಯಾಯಾಲಯದ ಮುಖಾಂತರನೇ ಮಾಡ್ಕೋತೀನಿ ಅನ್ನೋ ಒಂದು ನಂಬಿಕೆ ನನ್ನಲ್ಲಿ ಏನಿದೆ. ಹಾಗೂ ದೇವರ ಆಶೀರ್ವಾದ ಮತ್ತು ಜನರ ಆಶೀರ್ವಾದ, ನನ್ನ ಕುಟುಂಬದ ಆಶೀರ್ವಾದ ನನ್ನ ಮೇಲೆ ಇರಲಿ. ಖಂಡಿತವಾಗ್ಲೂ ನಾನು ಈ ಮೂವತ್ತೊಂದನೇ ತಾರೀಕು ಶುಕ್ರವಾರ ನಾನು ಎಸ್ ಐ ಟಿ ಮುಂದೆ ಬರ್ತೀನಿ. ಬಂದ ನಂತರ ನಾನು ಇದಕ್ಕೆಲ್ಲದಕ್ಕೂ ಕೂಡ ಈ ಒಂದು ಇದಕ್ಕೆ ತಲೆ ಎಳೆಯುವಂಥ ಕೆಲಸನ ಮಾಡ್ತೀನಿ. ನನ್ನ ಮೇಲೆ ನಂಬಿಕೆ ಇರಲಿ ಅಂತ ಹೇಳಿ ನಿಮ್ಮನ್ನೆಲ್ಲರನ್ನೂ ಕೋರ್ತಾ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ಫೈನ್ ಪ್ರಜ್ವಲ್ ಅವರೇ, ನೀವು ಡಿಪ್ರೆಷನ್ಗೆ ಹೋಗಿದ್ರಿ ಅಂತ ಹೇಳ್ತಿದ್ದೀರಿ, ನಿಮ್ಮ ಬಗ್ಗೆ ಅನುಕಂಪ ಇದೆ. ಯಾರೇ ಒಬ್ಬ ವ್ಯಕ್ತಿ, ಸಾರ್ವಜನಿಕ ಬದುಕಿನಲ್ಲಿರುವಂತಹ ಒಬ್ಬ ವ್ಯಕ್ತಿ ಇಂಥದ್ದೊಂದು ಅವಮಾನಕ್ಕೆ ಈಡಾದಾಗ ಡಿಪ್ರೆಷನ್ಗೆ ಹೋಗಬೇಕಾಗತ್ತೆ, ಹೋಗೋದು ಸಹಜ. ನೀವು ಹೋಗಿದ್ರೆ ಅದಕ್ಕೆ ನನ್ನದು ಸೇರಿದ ಹಾಗೆ ರಾಜ್ಯದ ಎಲ್ಲ ಜನರ ಅನುಕಂಪ ಇದೆ. But what about so many hundreds of women, ನಿಮ್ಮಿಂದ ಅನ್ಯಾಯಕ್ಕೆ ಒಳಗಾದವರು ಅಂತ ಯಾರ ಯಾವ ಯಾವ ಮಹಿಳೆಯರನ್ನ ಈ ವಿಡಿಯೋಗಳು ಬಟಾ ಬಯಲು ಮಾಡಿವೆಯೋ ಅವರ ಡಿಪ್ರೆಷನ್ಗೆ ಯಾರು ಉತ್ತರ ಕೊಡ್ತಾರೆ? ಅವರ ಜೊತೆ ಯಾರ ಅನುಕಂಪ ಇರಬೇಕಾಗತ್ತೆ? ನನಗೆ ಪ್ರಜ್ವಲ್ ರೇವಣ್ಣ ಅವರೇ, ನಿಮ್ಮ ಮಾತಿನಲ್ಲಿ ನನಗೆ ಕಾಣಿಸಬೇಕಾಗಿದ್ದಿದ್ದು ಬಹಳ ಮುಖ್ಯವಾಗಿ ಒಂದು ಒಂದು ಸಣ್ಣ ಪಶ್ಚಾತ್ತಾಪದ ಎಳೆ ಕಾಣಬೇಕಿತ್ತೇನೋ ಅಂತೇಳಿ. ನಿಮ್ಮ ಧ್ವನಿಯಲ್ಲಿ ಒಂದು ಪಶ್ಚಾತ್ತಾಪ ಇರಬೇಕಿತ್ತೇನೋ. ಪಶ್ಚಾತ್ತಾಪ ಯಾವುದ್ರ ಬಗ್ಗೆ ನೀವೇನೋ ಅನೈತಿಕ ಕೆಲಸ ಮಾಡಿಬಿಟ್ಟಿದ್ದೀರಿ, ಕುಕೃತ್ಯ ಮಾಡಿಬಿಟ್ಟಿದ್ದೀರಿ, ಅಥವಾ ನೀವು ಯಾವುದೋ ಇಲ್ಲಿಗಲ್ ಕೆಲಸ ಮಾಡಿಬಿಟ್ಟಿದ್ದೀರಿ ಅಂತಲ್ಲ. ಇಲ್ಲಿಗಲ್ ಕೆಲಸ ಆದರೆ ಅದಕ್ಕೆ ಕಾನೂನಾತ್ಮಕವಾಗಿ ಏನು ಕ್ರಮ ತಗೋಬೇಕೋ ಆ ಕ್ರಮಗಳನ್ನು ತಗೊಳ್ತಾರೆ. ನೀವು ಹೇಳಿದಿರಿ ನಾನು ಬರ್ತೀನಿ, ಸರೆಂಡರ್ ಆಗ್ತೀನಿ ಎಸ್ ಐ ಟಿ ಮುಂದೆ, ನ್ಯಾಯಾಲಯದಲ್ಲಿ ನಂಬಿಕೆ ಇದೆ, ನಾನು ಈ ಸುಳ್ಳಿನ ಪ್ರಕರಣಗಳಿಂದ ಹೊರಗಡೆ ಬರ್ತೀನಿ ಅಂತ ಹೇಳಿದಿರಿ. So that is the legal part of it. But there is an ethical moral part of the the whole episode ಅಲ್ವಾ? ಅದ್ರ ಬಗ್ಗೆ ಮಾತಾಡಬೇಕು. ಈ ಯಾವ ಯಾವ ಹೆಣ್ಣು ಮಕ್ಕಳ ವಿಡಿಯೋಗಳು ಹೊರಗಡೆ ಬಂದಿವೆಯೋ ಅವರೆಲ್ಲ ಯಾವ ರೀತಿಯ ದಯನೀಯ ಸ್ಥಿತಿಯನ್ನು ಎದುರಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅನೇಕ ವರದಿಗಳು ಬಂದಿವೆ. ಅವರು ಊರು ಬಿಟ್ಟು ಹೋಗೋ ಹಾಗಾಗಿದೆ, ಊರಿನಲ್ಲೇ ಇದ್ದುಕೊಂಡು ಮನೆಯಿಂದ ಹೊರಗಡೆ ಬರದೇ ಇರುವ ಹಾಗಾಗಿದೆ, ಮನೆಯಿಂದ ಹೊರಗಡೆ ಬಂದರೂ ನಾನಾ ರೀತಿಯ ಕುರುಂಬುಗಳಿಗೆ ಈಡಾಗಬೇಕಾದ ಆ ಪರಿಸ್ಥಿತಿಯಲ್ಲಿ ಅವರು ಬದುಕ್ತಾ ಇದ್ದಾರೆ. ಸತ್ ಮನು ಬದುಕಿಯೂ ಸತ್ತ ಹಾಗಿದ್ದಾರೆ ಅಥವಾ ಸತ್ತಂತೆ ಬದುಕ್ತಾ ಇದ್ದಾರೆ ಅನ್ನೋ ರೀತಿಯ ವರದಿಗಳಿವೆ. ತಪ್ಪು ಇದರಲ್ಲಿ ಇದೆಯೋ ಇಲ್ಲವೋ, ಅದು ಒಪ್ಪಿತವಾಗಿ ನಡೆದ ಕ್ರಿಯೆಗಳು, ಎಲ್ಲರೂ ಪರಸ್ಪರ ಪ್ರೀತಿಯಿಂದ ಪ್ರೇಮದಿಂದ ಆ ತಮ್ಮಲ್ಲಿಗೆ ಬಂದು ತಾವು ಒಂದು ಏನೋ ಅವರ ಜೊತೆ ಒಂದು ಸಂಬಂಧವನ್ನು ಏರ್ಪಡಿಸಿಕೊಂಡಿದ್ರು, ಗೊತ್ತಿಲ್ಲ. That's a different part of the story. ಒತ್ತಡ, ಭಯ, ಆಮಿಷ ಇವುಗಳೆಲ್ಲ ಇದ್ದು ಏನೋ ಅವರನ್ನೆಲ್ಲ ಹೀಗೆ ನೀವು ಬಳಸಿಕೊಂಡಿದ್ದೀರಿ ಅಂತಾದರೆ ಅದು ಇಲ್ಲಿಗಲ್ ಆಗತ್ತೆ, ಅಲ್ಲಿ ಕೇಸ್ ಬರುತ್ತೆ. ನೀವು ಅದು ಸುಳ್ಳು ಕೇಸು ಅಂತ ಹೇಳ್ತಿದ್ದೀರಿ. ಅತ್ಯಾಚಾರದ ಆರೋಪ, ಕಿಡ್ನಾಪಿಂಗ್ ಆರೋಪ, ಈ ಥರದಲ್ಲಿ ಏನಿವೆ ಇವೆಲ್ಲ ಸುಳ್ಳು ಕೇಸುಗಳು ಅಂತ ನೀವು ಹೇಳ್ತಿದ್ದೀರಿ. ಆದರೆ ಈ ವಿಡಿಯೋಗಳು ಸುಳ್ಳ, ಅದ್ರ ಬಗ್ಗೆ ಸ್ಪಷ್ಟನೆ ಬರಬೇಕಾಗಿದೆ. ಸುಳ್ಳು ಅಂತಾದರೆ ಅಲ್ಲಿರೋ ಮಹಿಳೆಯರು ಯಾರು, ಯಾರ ಜೊತೆ ಇದ್ದಾರೆ, ಏನೋ ಈ ಈ ಅನೇಕ ಪ್ರಶ್ನೆಗಳಿಗೆ ಉತ್ತರ ಬರಬೇಕಾಗತ್ತೆ. ಇದು ಈ ವಿಡಿಯೋಗಳು ಸುಳ್ಳಲ್ಲವೇನೋ ಅನ್ನುವ ರೀತಿಯ ಭಾವ ನಮಗೆ ಬರಲಿಕ್ಕೆ ಕಾರಣವಾಗಿದ್ದು ನಿಮ್ಮದೇ ತಂದೆಯವರಾದ ಶ್ರೀ ರೇವಣ್ಣನವರು ಕೊಟ್ಟ ಒಂದು ಹೇಳಿಕೆ. ಈ ಪ್ರಕರಣ ಹೊರಗಡೆ ಬರ್ತಿದ್ದಂಗೆ ಅವ್ರು ಹೇಳಿದ್ದೆ, ಇದೆಲ್ಲ ಐದಾರು ವರ್ಷ ಹಿಂದಿಂದ್ರಿ, ಇದು ಎಲ್ಲ ಐದಾರು ವರ್ಷ ಹಿಂದಿನ ವಿಡಿಯೋಗಳು ಅಂತ ಅವ್ರು ಹೇಳಿದ್ರೆ ಹೊರತು ಈ ವಿಡಿಯೋಗಳೆಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿ ಅಷ್ಟೂ ಮಹಿಳೆಯರ ಮೇಲೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನ ಪ್ರಯೋಗ ಆಗಿದೆ ಅಂತೇನು ಹೇಳಲಿಲ್ಲ. ಐದಾರು ವರ್ಷ ಹಿಂದಿನ ವಿಡಿಯೋಗಳು ಅಂತ ಹೇಳಿದರು. ಈ ವಿಡಿಯೋಗಳು ಐದಾರು ವರ್ಷ ಹಿಂದಿಂದಾರು ಆಗಲಿ, ಹದಿನೈದು ವರ್ಷ ಹಿಂದಿಂದಾರು ಆಗಲಿ, ಐದು ತಿಂಗಳು, ಐದು ದಿನ, ಐದು ಗಂಟೆ, ಐದು ವಾರಗಳ ಹಿಂದಿಂದಾರು ಆಗಲಿ, that doesn't make any difference to the women who are suffering. ಅವರ ಪರಿಸ್ಥಿತಿ ಇದೆಯಲ್ಲ, ಅವರ ಪರಿಸ್ಥಿತಿಗೆ ಯಾರು ಕಾರಣರು? ಒಂದು ವೇಳೆ ಒಂದು ವೇಳೆ I am not assuming anything, I am not assuming you to be guilty. ಈ ರಾಜ್ಯದ ಮುಖ್ಯಮಂತ್ರಿಯವರೇ ಹೇಳಿದರೆ, ಇದು ಎಲ್ಲರಿಗೂ ಗೊತ್ತಿರೋದು, ಕಾನೂನು ಗೊತ್ತಿರೋರು ಎಲ್ರಿಗೂ ಗೊತ್ತಿರುತ್ತೆ, you are innocent until proven guilty. ನೀವು ಅಪರಾಧಿ ಅಂತ ನಿರೂಪಿತವಾಗುವವರೆಗೂ ನೀವು ಆರೋಪಿಯಾಗಿರ್ತೀರಿ ಅಷ್ಟೇ. ಓ ಅಪರಾಧವನ್ನು we we are not going to conclude that you are you are the culprit. ಹಾಗಾಗಿ I am not assuming that. But in case these women are real, ಇವರೆಲ್ಲರೂ ನಿಜವಾದ ರಕ್ತ ಮಾಂಸ ಜೀವ ತುಂಬಿಕೊಂಡಂತಹ ಮಹಿಳೆಯರೇ, ಹಾಸನದ ಸುತ್ತಮುತ್ತಲಲ್ಲಿ ಹಾಸನದಲ್ಲೇ ಇರುವಂತಹ ಮಹಿಳೆಯರ ಆದರೆ ಅವರೆಲ್ಲರೂ ನಿಮ್ಮ ಮತದಾರರೇ ಆಗಿದ್ರು, ಮತದಾರರಲ್ಲದೆ ಇದ್ರು, ನಿಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವಂತಹ ಹೆಣ್ಣು ಮಕ್ಕಳಾದ್ರಿಂದ ಅವರಿಗೆ ಈಗ ತಾವು ಬದುಕಲಾರದಂತಹ ಸ್ಥಿತಿ ಉದ್ಭವ ಆಗಿದೆಯಲ್ಲ, ಅದಕ್ಕೆ ಒಬ್ಬ ಜನಪ್ರತಿನಿಧಿಯಾಗಿ ನೀವೇನು ಹೇಳ್ತೀರಿ? ಒಬ್ಬ ಜನಪ್ರತಿನಿಧಿಯಾಗಿ ಅವ್ರಿಗೇನು ಸಾಂತ್ವನ ಕೊಡ್ತೀರಿ? ನಿನ್ನೆ ನನಗೆ ನಿಜವಾಗ್ಲೂ ಒಂದು ಸಮಾಧಾನ ತಂದ ವಿಚಾರ ಏನಂತಂದ್ರೆ, ಯಾರೆಲ್ಲ ಸಿದ್ದರಾಮಯ್ಯನವರ ಪರವಾಗಿ ಮಾತನಾಡುವಂತಹ ಒಂದು ಬುದ್ಧಿಜೀವಿ ಸಮೂಹ ಅಂತೇನಿತ್ತೋ ಆ ಬುದ್ಧಿಜೀವಿ ಸಮೂಹ ಸಿದ್ದರಾಮಯ್ಯನವ್ರನ್ನೇ ಪ್ರಶ್ನೆ ಮಾಡಿದೆ. ಸ್ವಾಮಿ, ನೀವು ಈ ಮಹಿಳೆಯರಿಗೆ ಸಾಂತ್ವನ ಹೇಳೋದಕ್ಕೆ ಬಂದಿಲ್ವಲ್ಲ, ನೀವು ರಾಜಕೀಯದ ಮಾತುಗಳನ್ನ ಆಡ್ತಾ ಇದ್ರಿ, ಸಾಂತ್ವನದ ಮಾತುಗಳನ್ನ ಆಡ್ತಿಲ್ಲ ಅಂತ ಹೇಳಿ ಮುಖ್ಯಮಂತ್ರಿಗಳನ್ನ ಪ್ರಶ್ನೆ ಮಾಡಿದ್ದಾರೆ. ನೀವು ಹಾಸನದ ಸಂಸದರಾಗಿದ್ದವರು, ಈ ಸಲ ಮತ್ತೆ ಸಂಸದರಾಗಬೇಕು ಅಂತ ಹೇಳಿ ಸ್ಪರ್ಧೆ ಮಾಡಿರೋರು, ನಿಮ್ಮ ಹಣೆ ಬರಹವನಕ್ಕೋಸ್ಕರ ಕಾಯ್ತಾ ಕೂತಿರೋರು, ಜೂನ್ ನಾಲ್ಕಕ್ಕೆ ನಿಮ್ಮ ಹಣೆ ಬರಹ ಗೊತ್ತಾಗತ್ತೆ. ಈ ಮಧ್ಯದಲ್ಲಿ ನೀವು ಎಲ್ಲಿಯೋ ಕೂತು ಒಂದು ವಿಡಿಯೋ ಸಂದೇಶವನ್ನು ಕಳಿಸಿದಿರಲ್ಲ, ಆ ವಿಡಿಯೋ ಸಂದೇಶದಲ್ಲಿ ಬಹುಮುಖ್ಯವಾಗಿ ಒಬ್ಬ ಸಂಸದರಾಗಿ ನಿಮ್ಮ ಧ್ವನಿಯಲ್ಲಿರಬೇಕಾಗಿದ್ದು, ಯಾವ ಯಾವ ಮಹಿಳೆಯರು ಅನ್ಯಾಯಕ್ಕೆ ಒಳಗಾಗಿದ್ದಾರೋ ಆ ಮಹಿಳೆಯರ ಜೊತೆ ನಾನಿದ್ದೇನೆ, ಧೃತಿಗೆಡಬೇಡಿ. ಯಾವುದೋ ಒಂದು ಷಡ್ಯಂತ್ರ ಷಡ್ಯಂತ್ರ ಅಂತ ನೀವು ಹೇಳಿದ್ರಿ, ನನ್ನ ವಿರುದ್ಧ ರಾಜಕೀಯ ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳಿದ್ರಿ. ಫೈನ್ ಸರ್, ರಾಜಕೀಯ ಷಡ್ಯಂತ್ರಗಳು ರಾಜಕೀಯ ಪಕ್ಷಗಳು ಮಾಡ್ತಾನೆ ಇರ್ತವೆ. ಈ ಥರದೊಂದು ಪ್ರಕರಣವನ್ನ ನೀವು ತಟ್ಟೆಯಲ್ಲಿಟ್ಟು ಅವರಿಗೆ ಕೊಟ್ಟಾಗ ಅದನ್ನು ಬಳಸ್ಕೊಳ್ಳೋದಲ್ಲೇ ಕೂತ್ಕೊಳ್ಳೋದಕ್ಕೆ ಯಾರು ಸನ್ಯಾಸ ಸನ್ಯಾಸಿಗಳಲ್ಲ, ರಾಜಕೀಯ ಸನ್ಯಾಸ ತಗೊಂಡವರಲ್ಲ, ಅವರು ಅದನ್ನ ಬಳಸ್ಕೊಳ್ತಾರೆ. That's a different part of it. ಆದರೆ ಆ ಷಡ್ಯಂತ್ರದ ಭಾಗವಾಗಿ ಇವರುಗಳ ಮರ್ಯಾದೆ ಹೋಗ್ತಿದೆಯಲ್ಲ, ಇವರುಗಳ ಜೀವನ ಆ ಕಷ್ಟ ಆಗಿದೆಯಲ್ಲ, ಅವ್ರುಗಳಿಗೆ ಒಂದು ಉತ್ತರ ಹೇಳ್ತೀರಿ. ಅವ್ರ ಜೊತೆ ಅವ್ರ ಜೊತೆ ನಿಲ್ಲಬೇಕಲ್ವಾ, ನೀವು ಒಂದು ಸಾಂತ್ವನ ಕೊಡ್ಬೇಕಲ್ವಾ? ನಿಮ್ಮ ಕಾರಣದಿಂದಾಗಿ ಅವರ ಬಾಳು ಬ ಏನು ಬೀದಿಗೆ ಬಿದ್ದಿದೆ ಅಂತಂದ್ರೆ ಅಲ್ಲೊಂದು ಸಣ್ಣ ಸೆನ್ಸ್ ಆಫ್ ರಿಮೋರ್ಸ್ ಇರ್ಬೇಕಲ್ವಾ? ಅದಿಲ್ವಲ್ಲ ಅನ್ನೋದು ನನ್ನ ಪ್ರಶ್ನೆ. ಅದು ಒಂದು ಪಾರ್ಟ್. ಇನ್ನೊಂದು, ಯಾವುದೋ ದೇಶದಲ್ಲಿ, ನಾನು ಫಾರಿನಲ್ಲಿ ಎಲ್ಲಿದ್ದೀನಿ ಅಂತ ನಾನು ಹೇಳಿಲ್ಲ, ಒಂದಿಷ್ಟು ದಿನ ಏಕಾಂತಕ್ಕೆ ಹೋಗ್ಬಿಟ್ಟೆ, ನಾನು ಡಿಪ್ರೆಷನ್ಗೆ ಹೋದೆ, ಏಕಾ ಏಕಾಂತಕ್ಕೆ ಹೋದೆ, ಹಾಗಾಗಿ ನನಗೆ ನಿಮ್ಮ ಮುಂದೆ ಬರ್ಲಿಕ್ಕಾಗಲಿಲ್ಲ, ನನ್ನ ಕಾರ್ಯಕರ್ತರಿಗೆ ಎಲ್ಲರೂ ನನ್ನ ಕ್ಷಮಿಸ್ಬಿಡ್ಬೇಕು ಅಂತ ಕೇಳಿದ್ದೀರ. ಪ್ರಜ್ವಲ್ ರೇವಣ್ಣ ಅವರು ಕೇಳಿದ್ದಾರೆ. ಈ ಸಂದೇಶ ಎಲ್ಲಿಂದಲೋ ಏನೋ ಬರುತ್ತಲ್ಲ, ಯಾವುದೋ ದೇಶದಲ್ಲಿ ಕೂತ್ಕೊಂಡು ಅವರು ಕಳಿಸಿದ್ರು ಕೂಡ ಅದು ಹೊರಟಿದ್ದೆಲ್ಲಿಂದ ಯಾವ ದಾರಿಯಲ್ಲಿ ಯಾರಿಗೆ ಬಂದು ಸೇರಿದೆ ಅನ್ನೋದನ್ನ ಕಂಡುಹಿಡಿಯೋದು ಇವತ್ತಿನ ಸೈಬರ್ ಕ್ರೈಮ್ ಟೆಕ್ನಾಲಜಿನಲ್ಲಿ ಕಷ್ಟ ಇಲ್ಲ. So S I T should know already, they should already know where he is ಅಂತೇಳಿ. ನನ್ನ ಇದೇನಂದ್ರೆ, ಈ ಥರದ ಒಂದು ಪ್ರಕರಣ ನಡೆದಾಗ ಏನು see the law of the land has to be equal to everyone ಅಂತೇಳಿ. ಈ ದೇಶದ ಕಾನೂನು ಎಲ್ರಿಗೂ ಸಮಾನವಾಗಿರಬೇಕು. ಆದರೆ some are more equal than the others ಅನ್ನೋ ರೀತಿಯ ಒಂದು ವಾತಾವರಣ ನಾವು ದಿನವೂ ನೋಡ್ತಾ ಇರ್ತೀವಿ. ಅದೇ ಥರ ಪ್ರಜ್ವಲ್ ರೇವಣ್ಣ ಅವ್ರಿಗೂ ಒಂದು ವಿಶೇಷವಾದ ರಿಯಾಯಿತಿ ಸಿಗ್ತಾ ಇದೆಯಾ ನಮ್ಮ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಗಳಿಂದ? ಅವು ಪ್ರಜ್ವಲ್ ರೇವಣ್ಣ ಎಲ್ಲಿದ್ರು ಅಂತಲೇ ಇಷ್ಟು ದಿನ ಗೊತ್ತಾಗಲೇ ಇಲ್ವಾ ಇವರಿಗೆ? ಏನೋ ಟ್ರೇಸ್ ಮಾಡೋಕ್ಕಾಗ್ಲಿಲ್ವಾ? ಯಾರ್ಯಾರನ್ನೋ ಟ್ರೇಸ್ ಮಾಡಿಬಿಡ್ತಾರೆ. ಒಂದು ಸಣ್ಣ ಸುಳಿವು ಇಟ್ಕೊಂಡು ಟ್ರೇಸ್ ಮಾಡುವಷ್ಟು ಶಕ್ತಿ ಸಾಮರ್ಥ್ಯ ನಮ್ಮ ಪೊಲೀಸರಿಗಿದೆ. They have done it so many times in so many cases. ಹಾಗಿರುವಾಗ ಪ್ರಜ್ವಲ್ ರೇವಣ್ಣ ಥರದ ಒಬ್ಬ ಸಾರ್ವಜನಿಕ ವ್ಯಕ್ತಿ, ಹೈ ಪ್ರೊಫೈಲ್ ವ್ಯಕ್ತಿ ಎಲ್ಲೋ ಇದ್ರು ಅನ್ನೋದನ್ನ ಕಂಡುಹಿಡಿಯಕ್ಕಾಗ್ಲಿಲ್ವಾ? ಈಗಲಾದ್ರೂ ಕಂಡುಹಿಡಿಬೋದಲ್ಲ. ಎಸ್ ಐ ಟಿ ಮುಂದೆ ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಬರ್ತೀನಿ ಅಂತ ಅವ್ರು ಮುಹೂರ್ತ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಫೈನ್, ಬರಲಿ. ಬಟ್ ಬರೋದಕ್ಕೆ ಮುಂಚೆ ಇವರು ಎಲ್ಲಿದ್ರು, ಎಲ್ಲಿಂದ ಸಂದೇಶ ಕಳಿಸಿದ್ದಾರೆ, ಅವ್ರಿಗೆ ಆಶ್ರಯ ಕೊಟ್ಟಿದ್ದು ಯಾರು, ಯಾರ ಜೊತೆ ಇದ್ರು, ಅವ್ರಿಗೆ ನೋಟಿಸ್ ತಲುಪಿದೆಯೋ ಇಲ್ವೋ, ಅವರ ಪಾತ್ರ ಏನು, ಅವ್ರನ್ನ ಅಲ್ಲಿಗೆ ಕಳಿಸಿದ್ಯಾರು, ಇವರ ನಾವು ಪ್ರೀ ಪ್ಲಾನ್ ಆಗಿತ್ತು ನನ್ನ ಫಾರಿನ್ ಪ್ರಯಾಣ ಅಂತ ಅವ್ರು ಹೇಳಿದ್ದಾರೆ. ಇಪ್ಪತ್ತಾರನೇ ತಾರೀಕು ಹೋಗೋದು ಪೂರ್ವ ನಿಗದಿಯಾಗಿತ್ತು ಅಂತೇಳಿ. ಪೂರ್ವ ನಿಗದಿಯಾಗಿದ್ರೆ ಟಿಕೆಟ್ ಯಾವಾಗ ಬುಕ್ ಆಗಿತ್ತು, ಯಾವ ಏನು ಈ ಇದೆಲ್ಲ ವಿವರಗಳನ್ನು ಎಸ್ ಐ ಟಿ ಅವರು ಕಲೆ ಹಾಕಬೇಕಾಗತ್ತೆ. ಇಲ್ಲಿ ರಾಜಕೀಯ ಷಡ್ಯಂತ್ರಕ್ಕಾಗಿ ಈ ಪೆನ್ ಡ್ರೈವ್ ಕತೆ ಹೊರಗಡೆ ಬಂದಿದೆ ಅಂತಂದ್ರೆ, ಆ ಷಡ್ಯಂತ್ರ ಮಾಡಿ ನೂರಾರು ಹೆಣ್ಣು ಮಕ್ಕಳ ಮ ಬದುಕನ್ನು ಬೀದಿಗೆ ತಂದಿದಾರಲ್ಲ, ಅವ್ರ ಮೇಲೆ ಕ್ರಮ ಆಗಲೇಬೇಕು. ಒಂದು ವೇಳೆ ಹೀಗೆ ಇವರ ಬಾಳು ಬೀದಿಗೆ ಬರಲಿಕ್ಕೆ ನಿಜವಾಗ್ಲೂ ಪ್ರಜ್ವಲ್ ರೇವಣ್ಣನೇ ಕಾರಣ ಆಗಿದ್ರೆ ಪ್ರಜ್ವಲ್ ರೇವಣ್ಣ ಅವರಿಗೆ ಕಾನೂನಾತ್ಮಕವಾಗಿ ಎಲ್ಲ ಶಿಕ್ಷೆಗಳು ಆಗಲೇಬೇಕು. ಇದು ಅಕ್ಷಮ್ಯ. But police should treat everyone as equal. And ಒಬ್ಬ ಸಂಸದರಾಗಿ, ಒಬ್ಬ ಸಾರ್ವಜನಿಕ ಬದುಕಿನಲ್ಲಿರೋ ವ್ಯಕ್ತಿಯಾಗಿ prajwal revanna ಅವರ ಮಾತಿನಲ್ಲಿ ಒಂದು ಸಣ್ಣ ಸಾಂತ್ವನದ, ಪಶ್ಚಾತ್ತಾಪದ ಸುಳಿವು ಕಾಣಬೇಕೇನೋ ಅಂತ ನಿರೀಕ್ಷೆ ಮಾಡೋದು ತಪ್ಪಲ್ಲ ಅಂತ ಅನ್ಕೊಂಡಿದ್ದೀನಿ. ನಮಸ್ಕಾರ.